ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿದವರ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ನೋಡಿ, ನಿಮ್ಮ ಜನ್ಮ ತಾರೆಯಾಗಿ ಉತ್ತರ ಫಾಲ್ಗುಣಿ, ಉತ್ತರಾಷಾಢ, ಕೃತಿಕ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡಿದರೂ, ಶುಭ ಕಾರ್ಯಗಳನ್ನು ಮಾಡಿದರೂ ಅದು ಮಿಶ್ರ ಫಲವಾಗಿರುತ್ತದೆ. ನಿಮ್ಮ ಸಂಪತ್ತಾರೆಯಾಗಿ ಎರಡನೆಯ ತಾರೆಯಾಗಿ ಹಸ್ತ, ಶ್ರವಣ, ರೋಹಿಣಿ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೂ ತುಂಬ ಉತ್ತಮವಾಗಿರುತ್ತದೆ. ವಿಪತ್ತಾರೆಯಾಗಿ ಮೂರನೆಯ ತಾರೆಯಾಗಿ ಚಿತ್ತ, ಧನಿಷ್ಠ, ಮೃಗಶಿರ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಕ್ಷೇಮ ತಾರೆಯಾಗಿ ನಾಲ್ಕನೆಯ ತಾರೆಯಾಗಿ ಸ್ವಾತಿ, ಶತಭಿಷ, ಆರಿದ್ರ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ತುಂಬ ಉತ್ತಮವಾಗಿರುತ್ತದೆ. ಪ್ರತ್ಯಂಗರು ತಾರೆಯಾಗಿ ಐದನೆಯ ತಾರೆಯಾಗಿ ವಿಶಾಖ, ಪೂರ್ವಭಾದ್ರ, ಪುನರ್ವಸು ಈ ನಕ್ಷತ್ರ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡಬಾರದು, ಶುಭ ಕಾರ್ಯಗಳನ್ನು ಮಾಡಬಾರದು. ಸಾಧನೆಯ ತಾರೆಯಾಗಿ ಅನುರಾಧ, ಉತ್ತರಭಾದ್ರ, ಪುಷ್ಯ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ಯಾವುದೇ ಕೆಲಸದಲ್ಲಿ ನೀವು ಸಾಧನೆ ಮಾಡುತ್ತೀರಿ. ವಧತಾರೆಯಾಗಿ ಏಳನೆಯ ತಾರೆಯಾಗಿ ಜ್ಯೇಷ್ಠ, ರೇವತಿ, ಆಶ್ಲೇಷ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಮಿತ್ರ ತಾರೆಯಾಗಿ ಎಂಟನೆಯ ತಾರೆಯಾಗಿ ಮೂಲ, ಅಶ್ವಿನಿ, ಮಖ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಕಾರ್ಯಗಳನ್ನು ಮಾಡಿದರೂ ಉತ್ತಮ ಫಲ, ಶುಭ ಫಲ ನಿಮಗೆ ಬರುತ್ತದೆ. ಪರಮಮಿತ್ರ ತಾರೆಯಾಗಿ ಪೂರ್ವಾಷಾಢ, ಭರಣಿ, ಪೂರ್ವ ಫಾಲ್ಗುಣಿ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಿದರೂ ನಿಮಗೆ ತುಂಬ ಉತ್ತಮವಾಗಿರುತ್ತದೆ. ಈ ನಿಮ್ಮ ತಾರಾಬಲ ಇರುವ ನಕ್ಷತ್ರಗಳು ನೀವು ಸದಾಕಾಲ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಒಟ್ಟು ಮನುಷ್ಯನ ಆಯುಷ್ಯು ನೂರ ಇಪ್ಪತ್ತು ವರ್ಷ ಅಂತ ಶಾಸ್ತ್ರದಲ್ಲಿ ಬರೆದಿದೆ. ನಾವು ಜನ್ಮ ನಕ್ಷತ್ರದಿಂದ ಮೊದಲನೆಯ ದಶೆಯಾಗಿ ನಮಗೆ ಪ್ರಾರಂಭವಾಗುತ್ತದೆ. ಒಟ್ಟು ನೂರಿಪ್ಪತ್ತು ವರ್ಷಗಳಲ್ಲಿ ಒಂಬತ್ತು ದಶೆಗಳು ನಮ್ಮ ಜೀವನದಲ್ಲಿ ಬರುತ್ತವೆ.
ನೀವು ತಾರಾಬಲ ಇರುವ ದಿವಸ ಹೊಸ ಹೊಸ ವ್ಯಾಪಾರ ಉದ್ಯೋಗ ಮಾಡುವುದು, ಪದವಿ ಪ್ರಮಾಣ ಸ್ವೀಕರಿಸುವುದು, ಮನೆ ಕಟ್ಟಿಸಿ ಹೊಸ ಮನೆಗೆ ಗೃಹ ಪ್ರವೇಶ ಮಾಡಲು, ಮನೆ ಬಾಡಿಗೆ ಮನೆಯಿಂದ ಮತ್ತೊಂದು ಮನೆಗೆ ಹೋಗಿ ಅಲ್ಲಿ ಹಾಲು ಉಕ್ಕಿಸಿ ಗೃಹ ಪ್ರವೇಶ ಮಾಡಲು, ಭೂಮಿ ಖರೀದಿ ಮಾಡಲು, ಸ್ವಂತ ಮನೆಯ ಕಾಗದ ಪತ್ರ ದಾಖಲು ಪತ್ರ ಮಾಡಿಸಲು, ವಿದ್ಯೆ ಪ್ರಾರಂಭಿಸಲು ಹಾಗೂ ಗಂಡು ಹೆಣ್ಣಿನ ಜಾತಕ ಹೊಂದಾಣಿಕೆ ಮಾಡಲು ತಾರಾಬಲ ನೋಡುವುದು. ವರ ಅಂದರೆ ಗಂಡು ಹುಡುಗನ ಮದುವೆಗಾಗಿ ಹುಡುಗಿಯನ್ನು ಅಂದರೆ ವಧುವನ್ನು ನೋಡಲಿಕ್ಕೆ ಹೋಗುವುದು. ಹುಡುಗನ ನಕ್ಷತ್ರದ ತಾರಾಬಲ ಇರುವ ದಿವಸ ಹುಡುಗಿಯ ಮನೆಗೆ ಹೋಗಿ ವಧು ಅಂದರೆ ಹುಡುಗಿಯನ್ನು ನೋಡುವುದು ತುಂಬ ಉತ್ತಮವಾಗಿರುತ್ತದೆ, ಶುಭ ಫಲ ಬರುತ್ತದೆ. ನೀವು ಹುಡುಗಿ ಅಂದರೆ ವಧುವನ್ನು ನೋಡುವ ದಿವಸ ಹುಡುಗನ ತಾರಾಬಲ ಇರುವುದು ತುಂಬ ಮುಖ್ಯವಾಗಿರುತ್ತದೆ. ಹಾಗೆಯೇ ಹುಡುಗಿಯ ವಧುವಿನ ಮನೆಯವರು ಹುಡುಗಿಯ ತಾರಾಬಲ ಇರುವ ದಿವಸ ಹುಡುಗನ ಮನೆಯವರಿಗೆ ವಧು ಹುಡುಗಿಯನ್ನು ಬಂದು ನೋಡಲಿಕ್ಕೆ ಹುಡುಗಿಯ ತಂದೆ ತಾಯಿಗಳು ಹುಡುಗನ ಮನೆಯವರಿಗೆ ತಿಳಿಸಬೇಕು. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.